ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ರಸ್ತೆಗಳು ಅಪಘಾತ ಆಗುವುದು ತುಂಬ ಜಾಸ್ತಿ ಇದೆ. ಪ್ರತಿ ವರ್ಷವೂ ಸುಮಾರು 800 ಜನ ಈ ರಸ್ತೆ ಅಪಘಾತದಲ್ಲಿ ತೀರು ಹೋಗ್ತಾ ಇದ್ದಾರೆ. ಈ ಅಪಘಾತದಲ್ಲಿ ಪರ್ಟಿಕ್ಯುಲರ್ ಆಗಿ ಕಬ್ಬಿನ ಸೀಸನ್ ಸಂದರ್ಭದಲ್ಲಿ, ಉಳಿದ ಸೀಸನಲ್ಲಿ ತಿಂಗಳಿಗೆ ಒಂದು 50ರಿಂದ 55 ಜನ ಸಾಯ್ತಾ ಇದ್ದಾರೆ. ಈ ಕಬ್ಬಿನ ಸೀಸನ್ ಶುರು ಆದ್ಮೇಲೆ October, November, December, Jan, February ಈ 5 ತಿಂಗಳ ಸಂದರ್ಭದಲ್ಲಿ 70ರಿಂದ 80 ಜನ ಪ್ರತಿ ದಿವಸನೂ ಒಬ್ಬರೇ ಇಲ್ಲ ಇಬ್ಬರು ಈ ಕಬ್ಬಿನ ಗಾಡಿಯಲ್ಲಿ ಟ್ರೈಲರಲ್ಲಿ ಒಂದು ಒಡೆದು ಸತ್ತೋಗ್ತಾ ಇದ್ದಾರೆ, ಇಲ್ಲ ಟ್ರೈಲರ್ ಅವರು ಸ್ವಲ್ಪ ಸರಿಯಾಗಿ ಓಡಿಸೋದ ಕಾರಣ ಡೆತ್ ಆಗ್ತಾ ಇದ್ದಾರೆ. ಈ ಸೀಸನಲ್ಲಿ ಬೇರೆ ಸೀಸನ್ಗಳಕ್ಕಿಂತ ಈ ಸೀಸನಲ್ಲಿ ಸ್ವಲ್ಪ ಜನ ಡೆತ್ ಆಗುವುದು ಜಾಸ್ತಿ ಆಗಿದೆ. ಇದಕ್ಕೆ ನಾವು ಈಗ ನಾನು ಆಲ್ರೆಡಿ ಹೇಳಿದ್ದೀನಿ, ರಸ್ತೆ ಅಪಘಾತಗಳನ್ನು ನಾವು ತಡೆ ಮಾಡುವುದಕ್ಕೆ ನಾವು ಎಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. 800 ಜೀವ ಕಳ್ಕೊಳ್ತಾ ಇದ್ದಾರೆ. ಇದರಲ್ಲಿ ಬಹಳಷ್ಟು ಅಮಾಯಕರಿದ್ದಾರೆ. ಅವರು ದುಡಿಯುವವರು, ಆ ಫ್ಯಾಮಿಲಿಯಲ್ಲಿ ಆ ಮಕ್ಕಳನ್ನು ಇಟ್ಕೊಂಡು ಹೆಂಡತಿಯನ್ನು ದುಡಿಯುವವರು ಈಗ ಸತ್ತೋದ್ಮೇಲೆ ಆ ಫ್ಯಾಮಿಲಿ ಪರಿಸ್ಥಿತಿ ಎಲ್ಲ ನಾವು ನೋಡಬೇಕು. ಅದಕ್ಕಾಗಿ ಈಗ ನಾವು ಒಂದು ಕಟ್ಟುನಿಟ್ಟಾಗಿ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಮತ್ತು ಆಫೀಸರ್ಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಯಾವುದೇ ಕಬ್ಬಿನ ಲಾರಿ ಮತ್ತು ಟ್ರೈಲರ್ ಇರುತ್ತಂದ್ರೆ ಕಬ್ಬಿಣದ ಲೋಡ್ ಇರುವಾಗಲೂ ಮತ್ತು ಲೋಡ್ ಇಲ್ಲದೆ ಸಂದರ್ಭಗಳಲ್ಲಿ ಕೂಡ ಹಿಂದುಗಡೆ ಕಡ್ಡಾಯವಾಗಿ ರಿಫ್ಲೆಕ್ಟರ್ ಜಾಕೆಟ್, ರಿಫ್ಲೆಕ್ಟರ್ ಕ್ಲಾತ್ ಅನ್ನು ಹಾಕೊಂಡು ಹೋಗಬೇಕು. ಇದನ್ನು ಪ್ರತಿಯೊಂದು ಫ್ಯಾಕ್ಟರಿಯವರು ಕೂಡ ಇನ್ಶೂರ್ ಮಾಡಬೇಕು. ಅವರವರ ಫ್ಯಾಕ್ಟ್ರಿಗೆ ಬರುವ ಪ್ರತಿಯೊಂದು ಕಬ್ಬಿನ ಟ್ರ್ಯಾಕ್ಟರ್, ಲಾರಿ ಯಾವುದು ಬರುತ್ತಂದ್ರೂ ಹಿಂದುಗಡೆ ಕಡ್ಡಾಯವಾಗಿ ವಿಸಿಬಲ್ ಆಗಿ ಕಾಣುವುದ ತರ ರಿಫ್ಲೆಕ್ಟರ್ ಕ್ಲಾತ್ ಅನ್ನು ಹಾಕಿಕೊಳ್ಳಬೇಕು. ಅದೇ ರೀತಿಯಲ್ಲಿ ಅನ್ಲೋಡ್ ಮಾಡಿ ನಂತರ ಕೂಡ ಬಹಳಷ್ಟು ಟ್ರ್ಯಾಕ್ಟರ್ಗಳಲ್ಲಿ ಇಂಡಿಕೇಟರ್ಸ್ ಇರುವುದಿಲ್ಲ. ಆದ್ದರಿಂದ ಕಡ್ಡಾಯವಾಗಿ ಪ್ರತಿಯೊಂದು ಗಾಡಿಯಲ್ಲಿ ಕೂಡ ಇದು ರಿಫ್ಲೆಕ್ಟರ್ ಕ್ಲಾತ್ ಹಾಕೊಂಡು ಹೋಗಬೇಕು. ಆ ಇಲ್ಲದ ಸಂದರ್ಭದಲ್ಲಿ ಖಂಡಿತವಾಗಿ ನಾವು ಕೇಸ್ ಮಾಡ್ತೀವಿ. ಜೊತೆಗೆ ಒಂದು ವೇಳೆ ಕುಡಿದು ಬಿಟ್ಟು ಗಾಡಿ ಓಡಿಸಿ ಯಾರು ಡೆತ್ ಆಗುವ ಸಂದರ್ಭದಲ್ಲಿ it will be consider as culpable homicide equal to murder. ಇದು ಎರಡಕ್ಕೂ ದೊಡ್ಡ ವ್ಯತ್ಯಾಸ ಏನಲ್ಲ, ಪನಿಷ್ಮೆಂಟ್ ಕೂಡ ತುಂಬಾ ಜಾಸ್ತಿ ಇರುತ್ತದೆ. ಕುಡಿದು ಬಿಟ್ಟು ಗಾಡಿ ಓಡಿಸಿ ಯಾರೋ ಒಬ್ಬರು ಡೆತ್ ಆಗ್ತಾರೆ ಅಂದ್ರೆ ಸುಮ್ಮನೆ ನಾವು ಬಿಡಕ್ಕಾಗಲ್ಲ, 100% ನಾವು ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ. ಕಡ್ಡಾಯವಾಗಿ ಈಗ ಪ್ರತಿಯೊಂದು ರೋಡ್ ಆಕ್ಸಿಡೆಂಟ್ ಫ್ಯಾಟಲ್ ಇರಲಿ, ಡೆತ್ ಆಗೋದು ಇರಲಿ, ಇಲ್ಲ ಗಾಯಾಳು ಪಡೆಯುವವರು ಕೂಡ ಯಾವುದೇ ಆಗುತ್ತಂದ್ರೆ ಕೂಡ ಅಟೆಂಪ್ಟ್ ಟು ಮರ್ಡರ್ಗೆ ಈಕ್ವಲೆಂಟ್ ಆಗಿ attempt to culpable homicide section 110 of BNS ಆ ಸೆಕ್ಷನ್ ಅಲ್ಲಿ ನಾವು FIR ಅನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವನೋ ಒಬ್ಬನು ಕುಡಿದು ಬಿಟ್ಟು ಗಾಡಿ ಓಡಿಸುವುದಕ್ಕೆ ಅಮಾಯಕರು ಬಲಿಯಾಗುವುದಕ್ಕೆ ಪೊಲೀಸ್ ಇಲಾಖೆ ಬಿಡುವುದಿಲ್ಲ. ಪ್ರತಿ ದಿವಸ ಇದು ಪರ್ಟಿಕ್ಯುಲರ್ಲಿ ನಾವು ನಮ್ಮ ಆಫೀಸರ್ಸ್ ಪ್ರತಿ ದಿವಸ 9 ಗಂಟೆ ಇವತ್ತು ಎಷ್ಟು ಅಪಘಾತ ಆಗಿದೆ, ಅದರಲ್ಲಿ ಎಷ್ಟು ಜನ ಕುಡಿದು ಓಡಿಸಿದಾರೋ ಅವರ ಮೇಲ್ಗಡೆ 110 ಕೆಳಗಡೆ FIR ಮಾಡಿ ಅರೆಸ್ಟ್ ಮಾಡೋಕ್ಕೆ ನಾನು ಪರ್ಸನಲಿ ಪರ್ಟಿಕ್ಯುಲರ್ ಆಗಿ ನಾನು ಫಾಲೋಅಪ್ ಮಾಡ್ತಾ ಇದ್ದೀನಿ. ಸೊ ಯಾರು ಕೂಡ ಕುಡಿದುಬಿಟ್ಟು ಗಾಡಿ ಓಡಿಸಿರಂದ್ರೆ ಜೈಲಿಗೆ ಹೋಗೋದು ಕಂಪಲ್ಸರಿ. DD case ಹಾಕಿ ಸುಮ್ಮನೆ ಬಿಡೋದು ಇಲ್ಲ. ಇದು equal to murder, attempt to murder ಅಂದ್ರೆ ನಾವು ಟ್ರೀಟ್ ಮಾಡ್ತೀವಿ.
ಸರ್, ಈಗ ಬೇಕಾಬಿಟ್ಟಿಯಾಗಿ ರಸ್ತೆ ಪಕ್ಕದಲ್ಲಿ ಈ ಟ್ರ್ಯಾಕ್ಟರ್ ಟ್ರೈಲರ್ ಎಲ್ಲ ನಿಲ್ಲಿಸ್ಬಿಟ್ಟು ಹೋಗ್ತಾರೆ ಒಂದೊಂದು ಒಂದೊಂದು ಕಡೆ ಎಲ್ಲೋ. ಸೊ ಏನು ಸಿಗ್ನಲ್ಸ್ ಇರಲ್ಲ, ಏನಿರಲ್ಲ. ಹಿಂಗಾಗಿ ಬೆಳಗಿನ ಜಾವ ಕಾರಲ್ಲಿ ಹೋಗೋರೆಲ್ಲ ಹಿಂದ್ಗಡೆ ಬಿದ್ಕೊಂಡು ಕೂಡ ಎಷ್ಟೋ ಆಕ್ಸಿಡೆಂಟ್ ಆಗಿ ಇಬ್ರು ಮೂರು ಜನ ಸಾಯ್ತಾ ಇದ್ದಾರೆ.
ಸೊ ಇದಕ್ಕೆ ಈ ಸೀಸನ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೂ ಕೂಡ ಹಾರ್ವೆಸ್ಟರ್ ಮತ್ತು ಟ್ರಾನ್ಸ್ಪೋರ್ಟರ್ ಆರ್ಗನೈಸೇಷನ್ ಅನ್ನು ಕರೆದು ಮಾತನಾಡಲಾಗಿದೆ. ಈಗ ನಾವು ಆಫೀಸರ್ಸ್ ಕೂಡ ಸೂಚನೆಗಳು ಕೊಡ್ತಾ ಇದ್ದೀವಿ. ಎಲ್ಲಿ ಒಂದು ಕಡೆ ಟ್ರೈಲರ್ ಅನ್ನು ನಿಲ್ಲಿಸುವಾಗ ಕಡ್ಡಾಯವಾಗಿ ರಿಫ್ಲೆಕ್ಟರ್, ನೀವು ಫಸ್ಟ್ ಆಫ್ ಆಲ್ ಪಾರ್ಕಿಂಗ್ ಮಾಡುವುದು ರೋಡ್ ಬಿಟ್ಟು, ಕಂಪ್ಲೀಟ್ ಆಗಿ ಬಿಟ್ಟು, ಜಾಗ ಬಿಟ್ಟು, ಎಷ್ಟು ಜಾಗ ರೋಡ್ ಯಾವುದೇ ಕಾರಣಕ್ಕೂ ಕೂಡ ನೀವು ರೋಡ್ ಮಧ್ಯದಲ್ಲಿ ಗಾಡಿಯನ್ನು ನಿಲ್ಸಕ್ಕಾಗಲ್ಲ, ಟ್ರ್ಯಾಕ್ಟರನ್ನು ಬಂದು ನಿಲ್ಲಿಸಬಾರದು. ನಿಲ್ಲಿಸ್ತೀರಂದ್ರೆ ಅಂತಹ ಕೇಸ್ ಆಗುವ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತೀವಿ. ಅದೇ ರೀತಿಯಲ್ಲಿ ಗಾಡಿ ನಿಲ್ಲಿಸುವ ಸಂದರ್ಭದಲ್ಲಿಯೇ ಕೂಡ ರಿಫ್ಲೆಕ್ಟರ್ ಜಾಕೆಟ್, ರಿಫ್ಲೆಕ್ಟರ್ ಕ್ಲಾತ್ ಅನ್ನು ಹಾಕಿನೇ ನಿಲ್ಲಿಸಬೇಕು. ಇಲ್ಲಾಂದ್ರೆ ಗಾಡಿಯನ್ನು ಕೂಡ ನಾವು ಸೀಸ್ ಮಾಡಬೇಕಾಗುತ್ತದೆ ಕೇಸಿಗೆ. ಇದು ಒಂದು ರೀತಿಯಲ್ಲಿ ಈ ಬೇಸಿಕ್ ಜವಾಬ್ದಾರಿಯನ್ನು ಹಾರ್ವೆಸ್ಟರ್ ಮತ್ತು ಟ್ರ್ಯಾಕ್ಟರ್ ಡ್ರೈವರ್ಸ್, ಇದು ತುಂಬಾ ಈಸಿಯಾದ ಕೆಲಸ. ಒಂದು ರಿಫ್ಲೆಕ್ಟರ್ ಕ್ಲಾತ್ ಅನ್ನು ಗಾಡಿ ಹಿಂದ್ಗಡೆ ಹಾಕುವುದು ಈಸಿಯಾದ ಕೆಲಸ. ಈ ಕೆಲಸ ಆಗಲ್ಲ ಅಂದ್ರೆ ರೈತರಿಗೆ ಅನ್ಯಾಯ ಆಗ್ತದೆ. ಗಾಡಿ ಅದು ಕಬ್ಬಿಣದ ಲೋಡ್ ಆದ್ಮೇಲೆ ಅದು ಸ್ಟೇಷನ್ ಕರ್ಕೊಂಡೋಗಿ ಅದು ಪ್ರಾಸೆಸ್ ಮಾಡೋದಕ್ಕೆ ಡಿಲೇ ಆಗುತ್ತದೆ, ವೆಯ್ಟ್ ಕಮ್ಮಿ ಆಗುತ್ತದೆ. ದಯವಿಟ್ಟು ರೈತರು ಕೂಡ ಪ್ರತಿಯೊಂದು ನಿಮ್ಮ ಟ್ರ್ಯಾಕ್ಟರ್ ಡ್ರೈವರ್ಸ್ ಕಡೆ ಮಾತಾಡಿ ಕಡ್ಡಾಯವಾಗಿ ಅವರ ರಿಫ್ಲೆಕ್ಟರ್ ಕ್ಲಾತ್ ಅನ್ನು ಹಾಕೊಂಡು ರೋಡ್ ಸೈಡಲ್ಲಿ ನಿಲ್ಲಿಸಬೇಕು. ರೋಡ್ ಅಡ್ಡ ಹಾಕಿ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದಂತ ನೀವು ಕೂಡ ಪ್ರತಿಯೊಬ್ಬರು ಜವಾಬ್ದಾರಿ ತಗೊಳ್ಬೇಕು. ನಿಮ್ಮ ಏರಿಯಾನಲ್ಲಿ ಒಂದು ಕಬ್ಬು ಲೋಡ್ ಆಗುವ ಸಂದರ್ಭದಲ್ಲಿ ಯಾವುದೇ ಒಂದು ಜೀವ ಹೋಗೋದಕ್ಕೆ ನೀವು ಯಾವುದೇ ಅವಕಾಶ ಕೊಡಬಾರ್ದು ಅಂದ್ರೆ ಹೇಳ್ಕೊಳ್ತೀನಿ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.